ನಿಮ್ಮ ಮನೆಯಲ್ಲಿ ಸೊಳ್ಳೆ ಜಾಸ್ತಿ ಆಗಿದೆಯಾ? ಹಿಂದಿನ ಕಾಲದ ಈ ಧೂಪವನ್ನು ಮರ್ತಿರಬೇಕು. Hello friends, welcome back to my channel. ಎಲ್ಲಿ ನೋಡಿದರೂ ಡೆಂಗ್ಯೂಯಿಂದ ಜ್ವರ ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಇಂಥ ನ್ಯಾಚುರಲ್ ಹೊಗೆನ ಮನೆಯಲ್ಲೇ ನಾವು ಹಾಕೊಳ್ಳೋದ್ರಿಂದ ಈ ಸೊಳ್ಳೆಗಳ ಕಡಿತದಿಂದ, ಈ ಡೆಂಗ್ಯೂ ಜ್ವರದಿಂದ ನಾವು ಮುಕ್ತರಾಗ್ಬೋದು. ಬನ್ನಿ ಇವಾಗ ಕಹಿ ಬೇವಿನ ಸೊಪ್ಪಿನಿಂದ ಡೆಂಗ್ಯೂ ಜ್ವರಕ್ಕೆ ಎಷ್ಟೆಲ್ಲ ಅನುಕೂಲ ಇದೆ ನೋಡ್ಕೊಂಬರೋಣ. ಮನೆಗಳಲ್ಲಿ ಸೊಳ್ಳೆಗಳು ಬರಬಾರ್ದಂದರೆ ಈ ಥರ ಮುನ್ನೆಚ್ಚರಿಕೆನ ನಾವು ವಹಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಕಹಿ ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ ನೋಡಿ. ಇದರಲ್ಲಿ ಒಂದು ಕೊನೆ ತಗೊಂಡು ಇದರ ಎಲೆಗಳನ್ನೆಲ್ಲ ನಾವು ತಕ್ಕೊಂಬಿಡೋಣ. ನಾವಿಲ್ಲಿ ಮೊದಲನೇ ಟಿಪ್ಸ್ ಆಗಿ ಒಂದು ಕಷಾಯವನ್ನು ಮಾಡ್ಕೊಂಬರೋಣ. ಇದು ನಿಮಗೆ ಎಂಥದೇ ವೈರಲ್ ಜ್ವರ ಇರಲಿ ಬಿಡಿ, ಹಾಗೆ ಇವಾಗ ಬಂದಿರೋ ಡೆಂಗ್ಯೂ ಜ್ವರಕ್ಕೆ ರಾಮಬಾಣವಾಗಿರುವ ಈ ಕಷಾಯ. ಈ ಕಹಿ ಬೇವಿನ ಸೊಪ್ಪು ಯಾವುದು ಕೂಡ ಸ್ವಲ್ಪನೂ ವೇಸ್ಟ್ ಆಗಲ್ಲ, ಕಡ್ಡಿಯಿಂದ ಹಿಡಿದು ಎಲೆವರೆಗೂ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ಎಲೆಯನ್ನು ನಾನು ಬಿಡಿಸ್ಕೊಂಡು ಒಂದು ಗ್ಲಾಸ್ ನೀರನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ ನೋಡಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನಿಮಗೇನಾದರೂ ಎಲೆ ಬದಲು ಇದರ ಬೇರು ಸಿಕ್ಕಿದರೆ ಈ ಬೇರಿನಿಂದನೇ ನೀವು ಈ ಕಷಾಯನ ಮಾಡ್ಕೋಬೋದು. ನಾನಿಲ್ಲಿ ಎಲೆಯಿಂದ ಮಾಡ್ತಾಯಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ ನೋಡಿ. ಕುದಿಯೋ ನೀರಿಗೆ ಈ ಎಲೆಗಳನ್ನು ಹಾಕ್ಕೊಳ್ಳೋಣ. ಈ ಎಲೆಗಳು ಚೆನ್ನಾಗಿ ಕುದ್ದು ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದರ ಅಂಶ ಎಲ್ಲ ಬಿಟ್ಕೋಬೇಕು ನೀರಿನಲ್ಲಿ, ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕು. ನೋಡಿ, ಇವಾಗ ಕಲರೆಲ್ಲ ಚೇಂಜ್ ಆಗಿದೆ. ಎಲೆಗಳೆಲ್ಲ ನೀರಲ್ಲಿ ಚೆನ್ನಾಗಿ ಕುದ್ದು ಗ್ರೀನ್ ಕಲರಿಗೆ ಬಂದಿದೆ ನೋಡಿ ಈ ಕಷಾಯ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಬಿಡೋಣ. ಈಗ ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ಳೋಣ. ಮೈ ಮೇಲಾಗಿರುವ ತುರ್ಕೆಗಳಾಗಿರ್ಬೋದು, ಕಜ್ಜಿಗಳಾಗಿರ್ಬೋದು, ವೈರಲ್ ಜ್ವರ ಜಾಸ್ತಿ ಆದಾಗ ಕೂಡ ಇದು ತುಂಬ ಯೂಸ್ ಆಗುತ್ತೆ. ಹಾಗೇ ಇವಾಗ ಬಂದಿರೋ ಡೆಂಗ್ಯೂ ಜ್ವರಕ್ಕಂತೂ ತುಂಬ ರಾಮಬಾಣ ಅಂತಲೇ ಹೇಳ್ಬೋದು. ಇದು ಜಾಸ್ತಿ ಕಸರೆ ಇರುತ್ತೆ, ಮಕ್ಕಳು ಕುಡಿಯಲ್ಲ ನೋಡಿ. ಹಾಗಾಗಿ ಇದಕ್ಕೆ ಒಂದು ಚಮಚದಷ್ಟು ಜೇನಿನ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಒಂದು ಸಣ್ಣ ಸಣ್ಣ ಗ್ಲಾಸಲ್ಲಿ ಮಕ್ಕಳಿಗೆ ಹಾಕಿ ಕೊಡಬೇಕು ಅವಾಗವಾಗ. ನಾವು ಈ ಟೈಮಲ್ಲಿ ಇವಾಗ ತುಂಬ ಕೋಲ್ಡ್ ಇದೆ ಮತ್ತು ಮಳೆ ಜಾಸ್ತಿ ಆಗಿರೋದ್ರಿಂದ ಇಂಥ ಟೈಮಲ್ಲಿ ನಾವು ಮಕ್ಕಳಿಗೆ ಮನೆಯಲ್ಲೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪನೇ ಇದನ್ನು ಕುಡಿಯೋದ್ರಿಂದ ನಮಗೆ ಈ ಕೆಲವೊಂದು ಈ ಡೊಂಗಿ ಜ್ವರದಂಥ ಕಾಯಿಲೆಗಳಾಗಿರ್ಬೋದು, ವೈರಲ್ ಜ್ವರಗಳಾಗಿರ್ಬೋದು, ಯಾವುದು ಕೂಡ ಬರಲ್ಲ. ಎಲೆಗಳು ತಿನ್ನೋಕ್ಕೆ ಕಷ್ಟಪಟ್ಕೊಳ್ತಾರೆ ಮಕ್ಕಳೆಲ್ಲ. ಹಾಗಾಗಿ ಈ ಥರ ನೀರನ್ನು ಮಾಡಿ ಕೊಡೋದ್ರಿಂದ ಮಕ್ಕಳು ಕುಡಿತಾರೆ, ದೊಡ್ಡವರು ಕೂಡ ಎಲ್ಲರೂ ಇಂಥ ನೀರನ್ನು ವಾರಕ್ಕೆ ಒಂದು ಸಲ ಕುಡೀರಿ. ಜ್ವರದಂಥ ಕಾಯಿಲೆಗೆ ರಾಮಬಾಣವಾಗಿದೆ ಈ ಕಷಾಯ. ಕಹಿ ಬೇವಿನ ಸೊಪ್ಪನ್ನ ಹಸಿದು ತೊಗೊಂಡಿದ್ದೀನಿ. ಈ ಮಳೆ ಜಾಸ್ತಿ ಇರೋದ್ರಿಂದ ಇದು ಒಣಗಲ್ಲ, ನಮಗೆ ಬೇಗ ಬೇಕಾಗುತ್ತೆ, ಸ್ವಲ್ಪ ಡ್ರೈ ಆಗಬೇಕಾಗಿರುತ್ತೆ. ಹಾಗಾಗಿ ಒಂದು ತವ ಇಟ್ಕೊಂಡು ಈ ಥರ ಸ್ವಲ್ಪ ಗರಿ ಗರಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ತಿದ್ದೀನಿ.
ಇದು ನಾವು ಸೊಳ್ಳೆಗಳು ಜಾಸ್ತಿ ಆಗಿರುತ್ತೆ ಮನೆಯಲ್ಲಿ, ಅಂಥ ಸಮಯದಲ್ಲಿ ಈ ಥರ ಮಾಡಿ ನಾವು ಧೂಪಕ್ಕೆ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಚಿಪ್ಪನ್ನು ತೊಗೊಂಡಿದ್ದೀನಿ. ಚಿಪ್ಪಲ್ಲೇ ನಾವು ಇವಾಗ ಒಂದು ಧೂಪನ ಮಾಡ್ಕೊಳ್ಳೋಣ. ಧೂಪಕ್ಕೆ ಬೇಕಾಗುವ ಚಕ್ಕೆ ಎಲೆ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಕರಕಲಾಗಿದೆ. ಹಾಗೆ ತೆಂಗಿನ ನಾರನ್ನ ಸ್ವಲ್ಪ ತೊಗೊಂಡಿದ್ದೀನಿ. ಇದಕ್ಕೆ ಮೇನ್ ಬೇಕಾಗಿರುವ ಪಚ್ಚ ಕರ್ಪೂರ ತೊಗೊಂಡಿದ್ದೀನಿ. ಪಚ್ಚ ಕರ್ಪೂರ ಹಾಕಿದರೆ ಈ ಧೂಪಕ್ಕೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನಾರ್ಮಲ್ ಕರ್ಪೂರಕ್ಕಿಂತ ಪಚ್ಚ ಕರ್ಪೂರ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಪಚ್ಚ ಕರ್ಪೂರವನ್ನು ಚಿಪ್ಪಿಗೆ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕಹಿಬೇವಿನ ಸೊಪ್ಪು ಏನಿದೆ ಅದನ್ನೇ ಜಾಸ್ತಿ ಪ್ರಮಾಣದಲ್ಲಿ ತಗೋಬೇಕು. ಸ್ವಲ್ಪ ಚಕ್ಕೆ ಎಲೆ, ತೆಂಗಿನ ನಾರನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಕಹಿಬೇವಿನ ಸೊಪ್ಪಿನೇ ಇರಬೇಕು ಇಲ್ಲಿ, ಅದಕ್ಕೆ ನಾನು ಜಾಸ್ತಿ ಬೇವಿನ ಸೊಪ್ಪಿನೇ ತೊಗೊಂಡಿದ್ದೀನಿ. ಇಲ್ಲಿ 3 ಲವಂಗ ಹಾಕ್ಕೊಂಡಿದ್ದೀನಿ ನೋಡಿ. ಲವಂಗದ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಪಚ್ಚ ಕರ್ಪೂರವನ್ನು ಒಂದು ಹಚ್ಚು ಹತ್ತಿಸ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಇದು ಎಲೆ ಎಲ್ಲ ಸುಟ್ಕೊಳ್ಳುತ್ತೆ. ಸ್ವಲ್ಪ ಕೂಡ ಘಾಟಿನ ಅಂಶನೇ ಬರಲ್ಲ ಇದರಲ್ಲಿ. ಇದರ ಒಂದು ಅಂಶದಿಂದ ಸೊಳ್ಳೆಗಳೇನಾದರೂ ಇದ್ದರೆ ಒಂದು ಕೂಡ ಮನೆಯೊಳಗೆ ಬರಲ್ಲ. ಇದನ್ನು ಕಿಟಕಿ ಎಲ್ಲ ಬಂದ್ ಮಾಡಿಬಿಟ್ಟು ಸಂಜೆ ಟೈಮಲ್ಲಿ ಈ ಒಂದು ಧೂಪನ ಹಾಕೋಬೇಕು. ಮನೆಗೆಲ್ಲ ಹಾಕೊಳ್ಳೋದ್ರಿಂದ ಮನೆಯಲ್ಲಿ ವಯಸ್ಸಾದವರು ಯಾರಾದರೂ ಇದ್ದರೂ ಆಗಿರ್ಬೋದು, ಚಿಕ್ಕ ಮಕ್ಕಳಿರೋ ಮನೆ ಆಗಿರ್ಬೋದು, ಯಾರಿಗೂ ಈ ಹೊಗೆಯಿಂದ ಏನೂ ತೊಂದರೆ ಆಗಲ್ಲ. ಯಾಕಂದರೆ ನ್ಯಾಚುರಲ್ ಆಗಿರೋ ಈ ಹೊಗೆ ಇರ್ಬೋದು, ಕಹಿ ಬೇವಿನ ಸೊಪ್ಪಿನ ಮತ್ತು ಪಚ್ಚಕರ್ಪೂರ ಹಾಕಿರೋ ಹೊಗೆ ಇದು ತುಂಬ ಚೆನ್ನಾಗಿರುತ್ತೆ, ಏನೂ ತೊಂದರೆ ಆಗಲ್ಲ. ನಾವು ಯಾವುದ್ಯಾವುದೋ ಕೆಮಿಕಲ್ ಹಾಕಿ ಹೊಗೆ ಬರ್ಸೋದಕ್ಕಿಂತ ಈ ಥರ ಒಳ್ಳೆ ಅಂಶ ಆಗಿರೋ ಕಹಿ ಬೇವಿನ ಸೊಪ್ಪಿನ ಹೊಗೆನ ಮನೆಯಲ್ಲಿ ಬರ್ಸೋದ್ರಿಂದ
ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಮನೆಯಲ್ಲಿ ಒಂದು ಸೊಳ್ಳೆ ಕೂಡ ಇರೋದಿಲ್ಲ, ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ ನಿಮಗೆ. ಇದೇ ಥರ ನೀವು ಸೊಪ್ಪನ್ನ ತಂದು ಚೆನ್ನಾಗಿ ಒಣಗಿಸಿ ಒಂದು ಕವರಲ್ಲಿ ಹಾಕಿಟ್ಕೊಂಡು ಈ ಸೀಸನಲ್ಲಿ, ಅಂದರೆ ಸೊಳ್ಳೆ ಜಾಸ್ತಿ ಬರೋ ಸೀಸನಲ್ಲಿ ಸಂಜೆ ಟೈಮಲ್ಲಿ ಈ ಹೊಗೆನ ಹಾಕೋದ್ರಿಂದ ನಿಮಗೆ ಯಾವುದೇ ಆದ ಆಲ್ಔಟ್ ಅವಶ್ಯಕತೆ ಇರಲ್ಲ, ಯಾವುದೇ ಆದ ಸೊಳ್ಳೆ ಬತ್ತಿ ಅವಶ್ಯಕತೆ ಇರಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಕಹಿ ಬೇವಿನ ಟಿಪ್ಸ್ ಎಷ್ಟೆಲ್ಲ ಅನುಕೂಲ ಇದೆ ಅಂತ. ಎಲ್ಲರೂ ಇವತ್ತೇ ಇದೇ ಥರದ ಕಷಾಯ ಹಾಗೂ ಇದೇ ಥರದ ಧೂಪವನ್ನು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.